ಅಲ್ಲ, ನಾವು ಬ್ರೇಕ್ಫಾಸ್ಟ್ ಕೊಡೋದೈತಲ್ಲ, ಎಲ್ಲ ಇದ್ರು ಬ್ರೇಕ್ಫಾಸ್ಟ್. ಊಟ ಮಾಡ್ಕೊಂಡು.
ಇರಿ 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 ಇರಿ, ಒಂದು ಸೆಕೆಂಡ್.
ಅವ್ರು ಇದು ಮಾಡ್ತಾರೆ ಕಣ.
ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಇಲ್ಲಿ ನೋಡಿ ಇಬ್ರು, ಇಲ್ಲಿ ನೋಡಿ ಬೇಷ್.
ಐರನ್ ಚೆನ್ನಾಗಿ ಮಾಡಲಾಗ್ತಿರ್ಬೋದು. ಆ ರೀತಿಯ ನೋವುಗಳನ್ನು ಕೂಡ ಅನುಭವಿಸಿದ್ದಾರೆ. ಅನುಭವಿಸಿ 35 ವರ್ಷಗಳ ನಂತರ ತಮ್ಮ ವೃತ್ತಿಗೆ ಒಂದು ಸ್ಟಾಪ್ ಹೇಳಿ ತಮ್ಮ ವೃತ್ತಿ ಜೀವನದಲ್ಲಿ ಸ್ವತಂತ್ರ ಬದುಕಬೇಕಂತ ಈಗ ನಮ್ಮನ್ನ ಬಿಟ್ಟು ಹೋಗ್ತಾರೆ. ಅದರಿಂದ ಈ ದಿನ ಒಂದು ರೀತಿಯಲ್ಲಿ ನಮಗೆ ಸಂತೋಷದ ದಿನ, ಒಂದು ರೀತಿಯಲ್ಲಿ ದುಃಖದ ದಿನ. ಏನಕ್ಕೆ ಸಂತೋಷ ದಿನ ಅಂತ ಹೇಳ್ತಾ ಬೀಳ್ಕೊಡುಗೆ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ನಮ್ಮ ನಿಮ್ಮೆಲ್ಲರ assistant general manager Karthik sir ಅವರು ವಹಿಸಬೇಕಾಗಿತ್ತು. ಬಹುಶಃ ಅವರ ಅನುಪಸ್ಥಿತಿಯಲ್ಲಿ ನಿಮ್ಮೆಲ್ಲರ ಒಪ್ಪಿಗೆ ಮೇಲೆ ಅಶ್ವಿನ್ ಅವರನ್ನ ವೇದಿಕೆಗೆ ಇಷ್ಟಪಡ್ತೀನಿ. ನಡ್ಕೊಂಡು ಹೋಗ್ತಾ ಇದೆ. ಹಲವಾರು ಸರ್ಕಾರಿ ನೌಕರರು ಕೆಲಸದ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಆ ನಿವೃತ್ತಿ ಹೊಂದಿದ ಫಲವಾಗಿ ಅವ್ರನ್ನ ಒಂದು ನೆನೆಸ್ಕೋಬೇಕಲ್ಲ, ಅವರ ಬೀಳ್ಕೊಡ್ಬೇಕಲ್ಲ ಅಂತ ಹೇಳಿ ಬಂದಂಥ ನೌಕರರು ಬಹಳ ಉತ್ಸುಕತೆಯಿಂದ, ಆಶಾ ಭಾವನೆಯಿಂದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರೆಲ್ಲರ ಸ್ಫೂರ್ತಿಯಾಗಿ ನಮ್ಮ ನಿಮ್ಮೆಲ್ಲರ ಸನ್ಮಿತ್ರ ಕೃಷ್ಣ ಪ್ರಸಾದ್ ಅವರನ್ನ ವೇದಿಕೆಗೆ ಈಗ ಕರೆಯಲು ಇಷ್ಟಪಡ್ತೀನಿ.
ಬನ್ನಿ. ಏ ಬನ್ನಿ.
ಬಾ, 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 ಬಾ. ಯೋಗ ಅವರ ಒಂದು ಯೋಗ್ಯತೆಯಾಗಿ, ಅವರ ಒಂದು ಮಾನಸಿಕವಾಗಿ ಗೌರವಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ಈ ಒಂದು ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದೀವಿ. ಈ ಸಮಾರಂಭಕ್ಕೆ ಪ್ರಭಣ್ಣರು ಮತ್ತು ಶಿವಣ್ಣರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ದಯಮಾಡಿ ಹಲವಾರು ವರ್ಷಗಳಿಂದ ಇವರು, ಅಂದರೆ 35 ವರ್ಷದ ಈಗ ತಾನೇ ಹೇಳಿದರು ಪ್ರಭಣ್ಣವರು, 35 ವರ್ಷಗಳಿಂದ ಸರ್ಕಾರಿ ಕೆಲಸವನ್ನು ನಿರ್ವಹಿಸೋದು ಸುಲಭವಲ್ಲ. ಆ ಒಂದು ಅವಧಿಯಲ್ಲಿ ಹಲವಾರು ರೀತಿಯ ಏರಿಳಿತಗಳನ್ನ ಕಂಡಿದ್ದಾರೆ, ಹಲವಾರು ನೋವುಗಳನ್ನ ಅನುಭವಿಸಿರ್ತಾರೆ. ಶಿವಣ್ಣ
ಇರಿ, ಇರಿ, ಇಟ್ಕೊಳ್ಳಿ.
ಇಲ್ಲ ಬನ್ನಿ.
ಬನ್ನಿ.
ಈಗ ನಮ್ಮ ಕೃಷ್ಣ ಪ್ರಸಾದ್ ಕಡೆಯಿಂದ ಒಂದು ಬೀಳ್ಕೊಡುಗೆ ಸಮಾರಂಭದ ಒಂದು ಸೀಲ್ಡನ್ನ ಈಗ ಅವ್ರಿಗೆ ಅರ್ಪಿಸ್ತಾ ಇದೀವಿ. ದಯಮಾಡಿ ಹಾಗೆ ಚಂದ್ರರಾಜರು ಕೂಡ ಒಂದು ಫಲಪುಷ್ಪ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ಶಿವಣ್ಣ ಅವರಿಗೆ.